ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅನುಗ್ರಹ ಸಿಗಬೇಕು ಅಂದರೆ ಏನು ಮಾಡಬೇಕು ಎಂಬುದರ ಮಾಹಿತಿಯನ್ನು ತಿಳಿಸುವುದಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡುತ್ತಿದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ನಾವು ಹೇಳ್ತಾ ಹೋದರೆ ಎಷ್ಟು ಹೇಳಿದರೂ ಸಾಲದೇ ಇಲ್ಲ, ಅದು ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ರಾಘವೇಂದ್ರ ಸ್ವಾಮಿಗಳು ಅಷ್ಟು ಪವಾಡಗಳನ್ನ ಮಾಡಿದ್ದಾರೆ. ಅವರ ಮಹಿಮೆಗಳು ಸಾಕಷ್ಟು ಹೇಳಲಿಕ್ಕೆ ಸಾಧ್ಯವಾಗಲ್ಲ, ಅಷ್ಟು ಮಹಿಮೆಗಳು ಪವಾಡಗಳನ್ನ ಮಾಡಿದ್ದಾರೆ. ತುಂಬ ಭಕ್ತಿಯಿಂದ ಯಾರು ನೆನೆಯುತ್ತಾರೆ ಅವ ಅವರ ಕನಸಿನಲ್ಲೂ ರಾಘವೇಂದ್ರ ಸ್ವಾಮಿಗಳು ಈಗಲೂ ಹೋಗುತ್ತಿರ್ತಾರೆ. ಇದು ಒಬ್ಬಿಬ್ರಿಗೆ ಆಗಿರುವಂಥ ಪವಾಡಗಳಂತೂ ಅಲ್ವೇ ಇಲ್ಲ, ತುಂಬ ಕೋಟ್ಯಾಂತರ ಜನಕ್ಕೆ ರಾಯರ ಪ್ರ ಪವಾಡವನ್ನು ಮಾಡಿಬಿಟ್ಟಿದ್ದಾರೆ. ತುಂಬ ಜನ ಹೇಳ್ತಿದ್ದಾರೆ ಇದು ಸುಮ್ಮನೆ ತಮಾಷೆಗೆ ಹೇಳುವಂಥ ಮಾತಲ್ಲ, ನಿಜವಾಗ್ಲೂ ಕೂಡ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಎಷ್ಟೋ ಜನಕ್ಕೆ ಸಿಕ್ಕಿದೆ. ಎಷ್ಟೋ ಕಷ್ಟಗಳಿಂದ ರಾಘವೇಂದ್ರ ಸ್ವಾಮಿಗಳು ನಮ್ಮ ಕೈಯನ್ನು ಹಿಡಿದಿದ್ದಾರೆ. ಎಷ್ಟೋ ಸಲ ತಿನ್ನೋಕ್ಕೆ ಅನ್ನ ಇಲ್ಲದೆ ಇರೋ ಟೈಮಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ನಮ್ಮ ಕಾಪಾಡಿದ್ದಾರೆ. ಅವರ ಅನುಗ್ರಹ ನಮಗೆ ಸಿಕ್ಕಿದೆ ಅಂತಲೇ ಹೇಳ್ಕೊಂಡಿರ್ತಾರೆ. ಗುರು ರಾಘವೇಂದ್ರ ಸ್ವಾಮಿಗಳು ಸರ್ವಾಂತರ್ಯಾಮಿ. ನಾವು ಬೇರೆ ಊರಲ್ಲಿದ್ದೀವಿ, ದೂರ ಇದ್ದೀವಿ, ರಾಯರು ನಮ್ಮನ್ನ ನೋಡ್ತಾ ಇಲ್ಲ, ಅವರ ಅನುಗ್ರಹ ನಮಗೆ ಸಿಗ್ತಾ ಇಲ್ಲ. ನೀವು ಎಷ್ಟೇ ದೂರದಲ್ಲಿದ್ದರೂ ಕೂಡ ರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ, ನಿಮ್ಮನ್ನು ನೋಡ್ತಾ ಇರ್ತಾರೆ, ತಮ್ಮ ಭಕ್ತರನ್ನು ಯಾವಾಗಲೂ ಗಮನಿಸ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಅದರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ತುಂಬ ಜನ ಹೇಳ್ತಿರ್ತಾರೆ, ನನಗೇನೋ ಕಷ್ಟ ಇದೆ, ನನಗೇನೋ ಕೆಡುಕಿದೆ, ನಾನು ನಾಳೆ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡಿಬಿಡ್ತೀನಿ, ನಂಗೆ ಒಳ್ಳೇದಾಗುತ್ತಾ, ಅದ್ರ ಫಲ ಸಿಕ್ಬಿಡುತ್ತಾ ಅಂತ ಕೇಳ್ತಿರ್ತಾರೆ. ಇವರೆಲ್ಲ ಈಗ ಜ್ವರ ಬಂದಿದೆ, ನಾನು ಈಗ ಒಂದು ಮಾತ್ರೆಗಳನ್ನ ತಗೋತೀನಿ, ನೆಗಡಿ ಕೆಮ್ಮು ಬಂದಿದೆ, ಮಾತ್ರೆಗಳನ್ನ ತಗೋತೀನಿ, ಅದು ತಗೊಂಡ ತಕ್ಷಣ ನಂಗೆ ತಕ್ಷಣ ನಿಂತೋಗ್ಬಿಡ್ಬೇಕು, ಎಲ್ಲ ಸರಿಯಾಗ್ಬಿಡ್ಬೇಕು, ಆರೋಗ್ಯ ಸರಿಯಾಗ್ಬಿಡ್ಬೇಕು ಅಂತ ಅನ್ಕೋತಾರೆ. ನೀವು ನಿಮ್ಮ ಕರ್ಮಫಲದ ಪಾಪಗಳನ್ನು ಅಷ್ಟೊಂದು ಇಟ್ಕೋಬೇಕು, ನಂಗೆ ತಕ್ಷಣ ಎಲ್ಲ ಒಳ್ಳೇದಾಗ್ಬಿಡ್ಬೇಕು, ಸರಿಯಾಗ್ಬಿಡ್ಬೇಕು ಅಂತ ಅಂದರೆ ಯಾರು ತಾನೇ ಒಪ್ಕೋತಾರೆ? ಯಾವ ದೈವ ಫಲ ತಾನೇ ಸಿಗುತ್ತೆ? ಎಷ್ಟೋ ಒಂದು ಪೂರ್ವ ಜನ್ಮದ ತಪಸ್ಸಿರ್ಬೋದು ಅಥವಾ ರಾಯರ ಭಕ್ತರು ಎಷ್ಟೋ ಒಂದು ಪುಣ್ಯಗಳನ್ನು ಮಾಡಿರ್ಬೋದು, ಅಂಥವರಿಗೆ ಕೂಡ ಇನ್ನು ರಾಯರ ದರ್ಶನ ಅನ್ನೋದು ಇನ್ನೂ ಕರೆಕ್ಟಾಗಿ ಸಿಕ್ಕಿಲ್ವಂತೆ. ಅವರ ಕನಸಿನಲ್ಲೇ ಇನ್ನೂ ಬಂದಿಲ್ವಂತೆ. ಏನಂತ ಹೇಳ್ತಾರೆ, ಇನ್ನು ಸ್ವಲ್ಪ ಸಮಯ ಕಾಯಬೇಕು, ಒಂದು ವೆಯ್ಟಿಂಗ್ ಅನ್ನೋದ್ರಲ್ಲಿ ಪೆಂಡಿಂಗ್ ಅಂತಲೇ ಇಡ್ಸಿದ್ದಾರೆ ಅಂತಲೇ ಹೇಳ್ಬೋದು. ಅದೆಲ್ಲ ಇರ್ಬೇಕಾದ್ರೆ ನಾನು ಇವತ್ತು ಕೇಳ್ಬಿಡ್ತೀನಿ, ಪೂಜೆ ಮಾಡಿಬಿಡ್ತೀನಿ, ನನ್ನ ಕಷ್ಟಗಳೆಲ್ಲ ಪರಿಹಾರ ಆಗ್ಬಿಡ್ತಾ ಅಂದರೆ ಹೇಗಾಗುತ್ತೆ? ಭಕ್ತಿ ಪೂಜೆ ಅನ್ನೋದನ್ನ ಏನೋ ಒಂದು ವ್ಯವಹಾರದ ರೀತಿಯಲ್ಲಿ ಕೇಳ್ಕೊತೀನಿ ಅಂದರೂ ಅದು ನಿಮಗೆ ಒಳ್ಳೆಯದಾಗುತ್ತಾ? ಖಂಡಿತ ಇಂಥ ತಪ್ಪುಗಳನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಾನಾಗಿರ್ಬೋದು, ನೀವಾಗಿರ್ಬೋದು, ಎಲ್ಲರೂ ಕೂಡ ಒಂದೇ ಒಬ್ರ ಹತ್ರ ಹಣ ಇರ್ಬೋದು, ಒಬ್ರ ಹತ್ರ ಹಣ ಇಲ್ಲದೇ ಇರ್ಬೋದು. ಒಬ್ಬರು ಹೇಳ್ತಾ ಇರ್ತಾರೆ, ನಾನು ಅಷ್ಟು ಲಕ್ಷ ರೂಪಾಯಿ ಕೊಟ್ಟು ಇಷ್ಟು ಲಕ್ಷ ರೂಪಾಯಿ ಕೊಟ್ಟು ರಾಯರಿಗೆ ಪೂಜೆಯನ್ನು ಮಾಡಿಸ್ತೀನಿ, ಸೇವೆಯನ್ನು ಮಾಡಿಸ್ತೀನಿ ಅಂತ. ಇನ್ನು ಕೆಲವೊಬ್ರ ಹತ್ರ ಒಂದು ರೂಪಾಯಿ ಇರ್ಬೋದು ಅಥವಾ ಐವತ್ತು ಪೈಸೆ ಇರ್ಬೋದು ಅಥವಾ ಹಣ ಇಲ್ಲದೇ ಇರ್ಬೋದು, ನೈವೇದ್ಯಕ್ಕೆ ಹಣ ಇಲ್ಲದೇ ಇರ್ಬೋದು. ನಿಮ್ಮ ಹತ್ರ ನೈವೇದ್ಯಕ್ಕೆ ಇಡೋಕ್ಕೆ ಏನೂ ಇಲ್ವಾ, ಆದರೂ ಕೂಡ ರಾಯರು ನಿಮ್ಮನ್ನ ಸ್ವೀಕರಿಸ್ತಾರೆ. ಇಲ್ಲಿ ರಾಯರಿಗೆ ಬೇಕಾಗಿರೋದು ಭಕ್ತಿ ಒಂದೇ. ಭಕ್ತಿ ತುಂಬಾ ಮುಖ್ಯ. ನೀವು ರಾಯರಿಗೆ ಎಷ್ಟು ಭಕ್ತಿಯನ್ನು ಇಟ್ಟು ಪೂಜೆ ಮಾಡ್ತೀರಾ ಅನ್ನೋದು ರಾಯರಿಗೆ ಬೇಕಾಗಿರೋದು. ನೀವು ಅಷ್ಟು ಲಕ್ಷ ಇಷ್ಟು ಲಕ್ಷ ಕೊಟ್ಟು ರಾಯರಿಗೆ ಹೂವನ್ನು ತಂದು ಇಡ್ತೀರಾ ಅಥವಾ ಚಿನ್ನದ ಬಟ್ಲಲ್ಲಿ ಹಾಲನ್ನು ಇಡ್ತೀರಾ, ರಾಯರಿಗೆ ಪೂಜಾ ಸಾಮಗ್ರಿಗಳನ್ನು ಅಷ್ಟು ಲಕ್ಷ ಇಷ್ಟು ಲಕ್ಷ ಕೊಟ್ಟು ತಂದು ರಾಯರಿಗೆ ಪೂಜೆಯನ್ನು ಮಾಡ್ತೀರಾ, ಅದು ಬೇಕಾಗಿಲ್ಲ. ಮತ್ತು ನೈವೇದ್ಯಕ್ಕೆ ಪಾಯಸವನ್ನೇ ಮಾಡ್ತೀರಾ, ಅದು ಮುಖ್ಯ ಅಲ್ಲ. ನಿಮ್ಮಲ್ಲಿ ಭಕ್ತಿ ಅನ್ನೋದು ಮುಖ್ಯ. ಭಕ್ತಿ ಇಲ್ಲ ಅಂದರೆ ರಾಯರಿಗೆ ನೀವೇನೇ ಮಾಡಿದರೂ ಅದು ಎಲ್ಲ ವ್ಯರ್ಥ ಅಂತಲೇ ಹೇಳ್ಬೋದು. ಭಕ್ತಿ ಇಲ್ಲ ಅಂದರೆ ರಾಯರ ಅನುಗ್ರಹ ಸಿಗೋದೇ ಇಲ್ಲ. ಸಾಕಷ್ಟು ಜನಕ್ಕೆ ಹೇಳ್ತಾನೆ ಇರ್ತೇನೆ, ನಿಮ್ಮ ಲೈಫಲ್ಲಿ ರಾಯರ ಅನುಗ್ರಹ ಸಿಗಬೇಕು ಅಂದರೆ ರಾಯರಿಗೆ ಪೂಜೆ ಮಾಡ್ತಾನೆ ಇರಿ ಅಂತ. ನಿಮ್ಮ ಜೀವನದಲ್ಲಿ ಕಷ್ಟ ಬರುತ್ತೆ, ಸುಖ ಬರುತ್ತೆ, ಏನು ಬಂದರೂ ಬಿಡಬೇಡಿ ಅವ್ರನ್ನ. ನೀವು ಒಮ್ಮೆ ನಂಬಿದರೆ ರಾಯರನ್ನ ಎಂದಿಗೂ ಕೈ ಬಿಡಬೇಡಿ. ರಾಯರು ಕೂಡ ನಿಮ್ಮ ಕೈಯನ್ನು ಯಾವತ್ತಿಗೂ ಬಿಡುವುದಿಲ್ಲ. ನೀವು ಒಂದ್ಸಲಿ ರಾಯರನ್ನ ನಂಬಿದ್ದೀರ ಅಂದಮೇಲೆ ಅವ್ರನ್ನ ಬಿಡೋದಕ್ಕೆ ಹೋಗಬೇಡಿ. ಏನಕ್ಕೆ ಬಿಡ್ತೀರಾ? ನೀವು ಒಂದಿಷ್ಟು ಭಕ್ತಿ ಪೂಜೆ ಎಲ್ಲನೂ ಮಾಡ್ತಾ ಹೋಗಿ. ಏನೇ ಕಷ್ಟ ಕಾರ್ಪಣ್ಯ ಬಂದರೂ ರಾಯರನ್ನು ನಂಬೋದನ್ನು ಬಿಡಬೇಡಿ. ನಿಮ್ಮ ಲೈಫಲ್ಲಿ ಒಂದಿಷ್ಟು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ಅವ್ರನ್ನ ಪೂಜೆ ಮಾಡ್ಕೊಂಡು ಹೋಗಿ, ಅವ್ರನ್ನ ಮಂತ್ರಗಳನ್ನು ದಿನನಿತ್ಯ ಪಠಿಸ್ತಾ ಹೋಗಿ. ನೀವು ದೇವಸ್ಥಾನಕ್ಕೆ ಹೋದಾಗ ಮಾತ್ರ ಸಾಧು ರೀತಿ ಇರ್ತೀರ, ದೇವಸ್ಥಾನದಿಂದ ಹೊರಗೆ ಬಂದ ಮೇಲೆ ನಿಮ್ಮ ಅಟ್ಟಹಾಸಗಳನ್ನು ತೋರಿಸ್ತೀರ. ಆ ರೀತಿ ಯಾರು ಕೂಡ ಮಾಡೋದಕ್ಕೆ ಹೋಗಬೇಡಿ. ಯಾವತ್ತೂ ಕೂಡ ಆ ರೀತಿ ನೆಪಕ್ಕೆ ಬದುಕಬೇಡಿ. ನೀವು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತಗೊಂಡು ಬನ್ನಿ. ರಾಯರು ಬೃಂದಾವನಕ್ಕೆ ಹೋಗುವ ಕೊ ಮುಂಚೆ ಕೊನೆ ಮಾತುಗಳನ್ನು ಕೂಡ ಇದನ್ನೇ ಹೇಳಿದ್ದು. ಯಾರಿಗೂ ಕೂಡ ಕೆಟ್ಟದ್ದನ್ನು ಮಾಡಬೇಡಿ, ಯಾರಿಗೂ ಕೆಟ್ಟದ್ದನ್ನು ಬಯಸಬೇಡಿ. ಯಾರ ಒಂದು ಪರಸ್ತ್ರೀ ಆಗಿರ್ಬೋದು, ಪರಹಣ ಆಗಿರ್ಬೋದು, ಇದರಲ್ಲಿ ನಿಮ್ಮ ಒಂದು ಮೋಹವನ್ನು ಬಿಟ್ಬಿಡಿ ಅಂತ ರಾಯರು ಹೇಳಿದ್ದಾರೆ. ಇದನ್ನು ನಿಮ್ಮ ಜೀವನದಲ್ಲಿ ಪಾಲಿಸಿ. ಯಾರಿಗೂ ಕೂಡ ಮೋಸವನ್ನು ಮಾಡಬೇಡಿ. ತಿಳಿಯದೆ ಮಾಡುವುದು ಒಂದು ತಪ್ಪಲ್ಲ, ತಿಳಿದು ತಿಳಿದು ಮಾಡುವುದು ತಪ್ಪು. ಇದು ಒಂದು ಗಾದೆನೇ ಇದೆ ಅಲ್ವಾ? ಆ ಕಾರಣದಿಂದ ಯಾರು ತಿಳಿದು ತಿಳಿದು ಕೂಡ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಖಂಡಿತ ಅದು ಒಳ್ಳೆಯದಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ರಾಯರ ಅನುಗ್ರಹ ಸಿಕ್ಕಿಲ್ಲ ಅಂದರೆ ಅದೆಲ್ಲವನ್ನು ಕೂಡ ನಿರಾಸೆಯಾಗಿ ಕೈ ಬಿಡೋದಲ್ಲೇ. ಯಾಕೆಂದರೆ ನಿಮ್ಮ ಪೂರ್ವ ಜನ್ಮದಲ್ಲಿ ಏನೇನು ಪಾಪಗಳು ಕರ್ಮಗಳು ಮಾಡಿದ್ರು ಅದೆಲ್ಲ ಕಳಿಬೇಕು. ಅದೆಲ್ಲ ಕಳೆದ ಮೇಲೆ ನಿಮಗೆ ಒಳ್ಳೆಯದಾಗೋದು ಅಲ್ವಾ? ಸೊ ಅದಕ್ಕೆ ಆ ಕಾರಣದಿಂದ ನೀವು ರಾಯರ ಪೂಜೆ ಮಾಡೋದನ್ನು ಎಂದಿಗೂ ಬಿಡಬೇಡಿ. ರಾಯರ ಮಂತ್ರವನ್ನು ಹೇಳ್ತಾ ಹೋಗಿ, ನಿಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ತಾ ಹೋಗಿ. ಯಾರಿಗೂ ಕೂಡ ಮೋಸವನ್ನು ಮಾಡಬೇಡಿ, ಯಾರಿಗೂ ಕೂಡ ಕೆಟ್ಟದ್ದನ್ನು ಮಾಡಬೇಡಿ, ಯಾರ ಮನಸ್ಸನ್ನು ಕೂಡ ನೋಯಿಸೋದಕ್ಕೆ ಹೋಗಬೇಡಿ. ಈ ರೀತಿ ನೀವು ಇರಿ, ಖಂಡಿತ ನಿಮಗೆ ರಾಯರ ಅನುಗ್ರಹ ಅನ್ನೋದೇನಿದೆ ಅದು ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಭಕ್ತಿ ಒಂದು ನಿಶ್ಚಲ ಆಗಿತ್ತು ಅಂದರೆ ರಾಯರು ಖಂಡಿತ ನಿಮ್ಮ ಕನಸಲ್ಲಿ ಬಂದೇ ಬರ್ತಾರೆ. ಅವರು ನಿಮಗೆ ಖಂಡಿತ ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸುತ್ತಾರೆ.
ನಿಮಗೆ ಆಶೀರ್ವಾದವನ್ನು ಮಾಡುತ್ತಾರೆ. ನಿಮ್ಮ ಎಲ್ಲ ಕೋರಿಕೆಗಳು ಏನೇನು ಇದೆ ಅದೆಲ್ಲ ಒಂದಲ್ಲ ಒಂದಿನ ಹಂಡ್ರೆಡ್ ಪರ್ಸೆಂಟ್ ಅದು ನೆರವೇರುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಲೈಫಿನಲ್ಲಿ ಏನಾದರೂ ಈ ಥರ ಪವಾಡಗಳು, ಸಾಕಷ್ಟು ಪವಾಡಗಳು ನಡೆದಿದೆ ಅಂತಂದರೆ ನಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.